ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಭಾರಿ ಪ್ರಮಾಣದಲ್ಲಿ ಅಪಘಾತ. ಕಾರು ಚಾಲನೆ ಕಲಿಯುವಾಗ ಈ ದುರ್ಘಟನೆ. ಹುಕ್ಕೇರಿ ತಾಲೂಕಿನ ಅರ್ಜುನವಾಡ ಗ್ರಾಮದಲ್ಲಿ ನಡೆದ ಘಟನೆ ಇದು. ರಸ್ತೆಯ ಬದಿಯ ಚರಂಡಿಯಲ್ಲಿ ನೂಕಿ ಮತ್ತೆ ರಸ್ತೆಯ ಮೇಲೆ ಬಂದು ಪಲ್ಟಿಯಾಗಿ ನಿಂತ ಕಾರು ಇದು. ಒಟ್ಟು ಈ ಕಾರಿನಲ್ಲಿ ಎರಡು ಜನ ಯುವಕರು, ಒಂದು ಮಗು ಇತ್ತು ಅಂತ ತಿಳಿದು ಬಂದಿದೆ. ಅದರಲ್ಲಿ ಕಾರು ಚಲಾಯಿಸ್ತಾ ಇದ್ದ ಯುವಕನ ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ಹುಕ್ಕೇರಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ತನಿಖೆ ನಡೆಸಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಇಬ್ರೊಳಗೆ ಯಾವ
ಹೇಳ್ತೀನಿ ನಾವು ಹೋಯ್ತಾನ ನಾವು ದಾವೇರ್ದೇನತ್ತೆ ಮಾಡಿದ ಎಲ್ಲಾರು ಮೂರು ಮಂದಿನ ಮಾಡಿದ.
ತೊಗೊಂಬಂದಾರಿ?
ಇವ್ ತಗೊಂಡ್ ಬಂದಾರಿ, ಮಾಂತು ತಗೊಂಡ್ ಬಂದಾರಿ.
ಹಾಂ ರೀ.
ಮೂರ್ ಮಂದಿನ ಅವ ಕರ್ಕೊಂಡ್ ಬಂದಾನ.
ಹ್ಞೂ.
ಯಾವ್ದ ನನ್ನ ಮೊಮ್ಮಗ ಎರಡು.
ಅವನ ಹೆಸರು?
ಅವ ಮಗಳ ಮಗ ರೀ.
ಮೊಮ್ಮಗನ ಅವನ ಹೆಸರು ಏನು ರೀ?
ಗಾಡಿ ತಗೊಂಡ್ ಬಂದವ. ಮಾಂತು.
ಹಾಂ ಹಾಂ.
ಮತ್ತ ವಿನಯ್.
ಹ್ಞೂ.
ಮತ್ತ ನನ್ನ ಸಣ್ಣ ಕೂಸಿನ ಹೆಸರು ಏನೈತಿ ಬಿಡ್ರಿ ಅದು.
ಹ್ಞೂ.
ಸಣ್ಣ ಪೃಥ್ವಿ, ಪೃಥ್ವಿ.
ಹ್ಞೂ, ಪೃಥ್ವಿ. ಹ್ಞೂ.
ಎಷ್ಟು ಮೂರು ಮಂದಿ ಅದಾವ.
ಹ್ಞೂ, ಬೆಳಿಗ್ಗೆ ಗಾಡಿ ಓದಿರೇನ್ರಿ ಅವ್ರು?
ಹ್ಞೂ, ಓದಿದ್ರಿ.
ಹ್ಞೂ.
ಓದಿದ್ದ ಎಲ್ಲಾರು ದಗದಕ್ಕೆ ಹೋಗಿದಾರೆ ಅಪ್ಪ.
ಹ್ಞೂ.
ದಗದಕ್ಕೆ ಹೋಗಿದಾರೆ. ಇವ ಏನು ಮಾಡಿದಾನು, ನನಗೆ ನಮಗೇನು ಹೇಳ್ದ ಊರಾಗತ್ ಹೇಳಿದ್ದೆಪ್ಪ ಗಾಡಿ.
ಹ್ಞೂ.
ಅಣ್ಣ ಕೀಲಿಕಾಯಿ ತೊಗೊಂಡಾನು, ಇದನ್ನ ಮಾಡಿದಾನ ಮಾಡಿದಾರ್ರಿ.
ಹ್ಞೂ, ಇಲ್ಲೇ ಹುಕ್ಕೇರಿ ಹೋಗಿರೋಣ, ಇಲ್ಲೇ ಓಡಿಸಾಡದಾರ ರೀ?
ಹುಕ್ಕೇರಿಗೆ ಹೋಗಿದ್ದೆ ಅಂದ ನಾವು, ಬಹುತೇಕ ಹುಕ್ಕೇರಿಗೆ ಹೋಗಿದಾರೆ.
ಹಾಂ ಹಾಂ.
ಹುಕ್ಕೇರಿಯಿಂದ ಬರ್ತನ್ಯಾಗನ ಆಗೈತೆಪ್ಪ ಅದು.
ಹಾಂ ಹಾಂ.
ಹಾಂ, ಹುಕ್ಕೇರಿಗೆ ಹೋಗಿದ ನಾವು.
ಈಗ ದವಾಖಾನೆಗೆ ಹೋದಾರ ಈಗ ರೀ?
ಓದ್ದಾರ.
ಬೆಂಗಳೂರು ಇರ್ತಾರೆ, ಬೆಳಗಾವಿ ಬೆಳಗಾವಿ.
ಹ್ಞೂ, ಅವನ ಹೆಸರ?
ಮಾಂತೇಶ್.
ಅವನ ವಯಸ್ಸ?
ಅವಂದ್ರಿ ನನಗೆ 2 ವರ್ಷ ದೊಡ್ಡ, 3 ವರ್ಷ ದೊಡ್ಡ ಅವನು.
ಅವ್ನು ಡ್ರೈವಿಂಗ್ ಬರ್ತೈತಿ ಇಲ್ಲ?
ಬರ್ತೈತೆ ರೀ.
ಬರ್ತೈತಿ. ಮತ್ತು ಹಂಗೆ ಹೆಂಗೆ ಗಾಡಿ ಹೋತ ತಳಗ?
ನಂಗೂ ಗೊತ್ತಿಲ್ಲ ರೀ ಸರ್, ನಾ ಮಲ್ಕೊಂಡಿನಿ ರೀ.
ಅನ್ಕೊಂಡಿದ್ದೀನಿ.
ಹಾಂ ರೀ.
ಓಕೆ ಓಕೆ, ಅವ್ನು ಭಾಳ ಪೆಟ್ಟದೈತಿ?
ಹಾಂ, ನೋಡಿಲ್ಲ, ಅವ್ನು ನೋಡಿಲ್ಲ ರೀ ನಾ.
ಹ್ಞೂ ಹ್ಞೂ.